ಗುರು, ಬಿಗ್ ಬಾಸ್ ಮನೇಲಿ ಈಗ ಶಾಕಿಂಗ್ ಎಲಿಮಿನೇಷನ್ ಅಂತಾನೆ ಹೇಳ್ಬೋದು. ಪ್ರತಿಯೊಬ್ರು ಚೈತ್ರ ಹೋಗೋರೆ, ಚೈತ್ರ ಎಲಿಮಿನೇಟ್ ಆಗೋರೆ ಅಂತ ಸಿಕ್ಕಾಪಟ್ಟೆ ನ್ಯೂಸ್ ಹರಿದಾಡ್ತಾ ಇತ್ತು ನಿನ್ನೆಯಿಂದ. ಬಟ್ ಈಗ ಬಂದಿರೋ ನ್ಯೂಸ್ ಏನಪ್ಪಾ ಅಂತ ಹೇಳಿದ್ರೆ, ಚೈತ್ರ ಎಲಿಮಿನೇಟ್ ಆಗಿಲ್ಲ ಪಾಪ. ನಮ್ಮ ಬರ್ಡೇ ಬಾಯ್ ಶಿಶಿರ್ ಅವರು ಎಲಿಮಿನೇಟ್ ಆಗಿದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ. ಜಸ್ಟ್ ಶಿಶಿರ್ ಅವರಲ್ಲ, Double Elimination ಆಗಿದೆ. ಶಿಶಿರ್ ಅವರು ಮತ್ತೆ ಗೋಲ್ಡ್ ಸುರೇಶ್ ಇಬ್ರು ಎಲಿಮಿನೇಟ್ ಆಗಿದ್ದಾರೆ. ವೋಟ್ ಬೇಸಿಸ್ ಮೇಲೆ ಬರ್ಡೇ ಬಾಯ್ ಶಿಶಿರ್ ಅವರು ಎಲಿಮಿನೇಟ್ ಆಗಿದ್ದಾರೆ. ಪಾಪ ಗುರು, ದೇವರಣ, ಈ ತರ ಸಿಚುಯೇಷನ್ ಯಾರಿಗೂ ಬರಬಾರ್ದು. ಹುಟ್ಟು ಹಬ್ಬದ ದಿನ ಬಿಗ್ ಬಾಸ್ ಮನೆ ಸೆಲೆಬ್ರೇಟ್ ಮಾಡ್ಕೊಬೇಕು ಹಂಗೆ ಹಿಂಗೆ ಅಂತ ಅನ್ಕೊಂತಾ ಇದ್ರು. ಇವತ್ತು ಹುಟ್ಟು ಹಬ್ಬದ ದಿನನೇ ಬಿಗ್ ಬಾಸ್ ಮನೆಯಿಂದ ಆಚೆ ಬರೋ ಆ ಪೇನ್ ಇದೆಯಲ್ಲ, ಲಿಟ್ರಲಿ ಸಿಕ್ಕಾಪಟ್ಟೆ ಹರ್ಟ್ಫುಲ್ ಅಂತಾನೆ ಹೇಳ್ತೀನಿ. ಈ ತರದ ಪಾಪ ಯಾರಿಗೂ ಆಗ್ಬಾರ್ದು ಗುರು ಶಿಶಿರ್ ಅವ್ರಿಗೆ. ಲಾಸ್ಟಿಗೆ ಬಂದಿದ್ರೆ ಅಷ್ಟು ಬೇಜಾರಾಯ್ತದಿಲ್ಲ. ಅವತ್ತೇ ಕೇಕ್ ಕಟ್ ಮಾಡ್ತಾರೆ, ಅವತ್ತೇ ಬಿಗ್ ಬಾಸ್ ಮನೆಯಿಂದ ಆಚೆ ಬರ್ತಾರೆ. ಅದಾದ್ಮೇಲೆ ನಮ್ಮ ಗೋಲ್ಡ್ ಸುರೇಶ್ ಅವ್ರು ಕೂಡ ಬಿಗ್ ಬಾಸ್ ಮನೆಯಿಂದ ಆಚೆ ಬರ್ತಾರೆ ಅಂತ. ಇದು ಹೆಲ್ತ್ ರೀಸನ್ಗಲ್ಲ, ಅವರು ಪರ್ಸನಲ್ ರೀಸನ್ಗೇನೋ ಶೋನ ಕ್ವಿಟ್ ಮಾಡ್ತಾ ಇದ್ದಾರೆ ಅಂತ. ಏನ್ ಎಮ ಫ್ಯಾಮಿಲಿ ಎಮರ್ಜೆನ್ಸಿನೋ ಅಥವಾ ಬಿಸ್ನೆಸ್ ಎಮರ್ಜೆನ್ಸಿನೋ ಗೊತ್ತಿಲ್ಲ, ಬಿಗ್ ಬಾಸ್ ಮನೆಯಿಂದ ಆಚೆ ಬರ್ತಾ ಇದ್ದಾರಂತೆ. ಸೊ ಸುರೇಶ್ ಅಣ್ಣ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ ಶಿಶಿರನ್ನು ಆಚೆ ಹಾಕೋ ಅವಶ್ಯಕತೆ ಇಲ್ಲ ಅಂತ ನನ್ನ ಒಪಿನಿಯನ್. ಎಕ್ಸಾಕ್ಟ್ ಆಗಿ ಗೊತ್ತಿಲ್ಲ, ಇದು ರೂಮರ್ಸ್ ಓಡಾಡ್ತಾ ಇದೆ ಆಚೆ ಕಡೆ. ಇನ್ ಕೇಸ್ ಸುರೇಶನ ಫ್ಯಾಮಿಲಿ ಎಮರ್ಜೆನ್ಸಿ ಹೋಗ್ಲೇಬೇಕು, ಇನ್ನೊಂದ್ಸಲಿ ಬರಲ್ಲ ಅಂತ ಹೋಗಿದ್ರೆ ಶಿಶಿರನ್ನು ಎಲಿಮಿನೇಟ್ ಮಾಡೋದ್ರಲ್ಲಿ ಏನು ಅರ್ಥನೇ ಇಲ್ಲ. ಒಂದೇ ಎಲಿಮಿನೇಷನ್ ಸಾಕಾಗಿತ್ತು, ಶಿಶಿರೋಗಿ ಇನ್ನೊಂದು ಚಾನ್ಸ್ ಕೊಡಬೇಕಿತ್ತು. ಇನ್ ಕೇಸ್ ಸುರೇಶಣ್ಣ ಮತ್ತೆ ವಾಪಸ್ ಬರ್ತಾರೆ ಬಿಗ್ ಬಾಸ್, ಆ ಥರ ಚಾನ್ಸಸ್ ಇತ್ತು ಅಂದ್ರೆ ಸಿಕ್ಕಾಪಟ್ಟೆ ಎಮರ್ಜೆನ್ಸಿ ಹೋಗ್ಲೇಬೇಕು. ಫ್ಯಾಮಿಲಿ ಎಮರ್ಜೆನ್ಸಿ ಆಗಿದ್ರೆ ಮಾತ್ರ ಕಳಿಸ್ತಾರೆ ಬಿಗ್ ಬಾಸ್ ಇಂದ. ಹೋಗಿ ಬರ್ತಾರೆ ಅನ್ನಂಗಿದ್ರೆ ಶಿಶಿರ್ ಎಲಿಮಿನೇಟ್ ಆಗಿದ್ದು ಓಕೆ. ಇನ್ ಕೇಸ್ ಸುರೇಶ್ ಅಣ್ಣ ಪರ್ಮನೆಂಟ್ ಆಗಿ ಹೋಗ್ತಾ ಇದ್ದಾರೆ ಕ್ವಿಟ್ ಮಾಡಿ ಅಂತ ಹೇಳಿದ್ರೆ ಶಿಶಿರ್ ಅವ್ರು ಹೋಗೋದು ಯಾವುದೇ ಅರ್ಥ ಇಲ್ಲ ಅಂತ ನನ್ಗನ್ಸುತ್ತೆ. ಅಥವಾ ಬಿಗ್ ಬಾಸ್ ಮೊದಲೇ ಪ್ರೀ ಪ್ಲಾನ್ ಮಾಡಿದ್ರೆ Double Elimination ಮಾಡಬೇಕು ಅಂತ, ಅದೇನ್ ಕತೆ ಗೊತ್ತಿಲ್ಲ. ಇದು ರೂಮರ್ಸ್ ಓಡಾಡ್ತಾ ಇದೆ ಬಿಗ್ ಬಾಸ್ ಅಲ್ಲಿ Double Elimination. ಒಂದು ನಮ್ಮ ಶಿಶಿರ್, ಬರ್ಡೇ ಬಾಯ್ ಶಿಶಿರ್ ಅವರು ಪಾಪ. ಅದು ಬಿಟ್ಟರೆ ನಮ್ಮ ಗೋಲ್ಡ್ ಸುರೇಶ್ನ ಮಾವ ಕ್ಯಾಪ್ಟನ್ ಬಿಗ್ ಬಾಸ್ ಇಂದ ಸೆಲ್ಫ್ ಎವಿಕ್ಟ್ ಆಗ್ತಾ ಇದ್ದಾರೆ.